ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣ ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದೆ. ನಿನ್ನೆ ಫೋಟೋ ವಾರ್ ನಡೆಸಿದ್ದ ಬಿಜೆಪಿ ಇವತ್ತು ಪೋಸ್ಟರ್ ಸಮರ ಸಾರಿದೆ. ಇದೆಲ್ಲದರ ನಡುವೆ ಹನಿ ಟ್ರ್ಯಾಪ್ ಬಾಂಬ್ ಕೂಡ ಸಿಡಿದಿದೆ. ಸಚಿವರ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಕೇಸರಿ ಪಡೆ ಹೇಳ್ತಾ ಇದ್ರೆ ಎಳ್ನೀರ್ ಕೊಡ್ತೀವಿ ಅಂತ ಹೇಳಿ Priyank Kharge ಕೌಂಟರ್ ಕೊಡ್ತಿದ್ದಾರೆ. ಇದೆಲ್ಲದರ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಒಂದು ಆತ್ಮಹತ್ಯೆ, ಹಲವು ತಿರುವು. ನಿನ್ನೆ ಫೋಟೋ ವಾರ್, ಇಂದು ಪೋಸ್ಟರ್ ಫೈಟ್. Bidar ನ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣವನ್ನು ಅಸ್ತ್ರ ಮಾಡಿಕೊಂಡಿರೋ ಬಿಜೆಪಿ ಸಚಿವ Priyank Kharge ಯತ್ತ ಪ್ರಬಲ ಬಾಣವನ್ನೇ ಎಸೆದಿದೆ. ಇವತ್ತು ಪೋಸ್ಟರ್ ಅಭಿಯಾನ ನಡೆಸಿ ಬೆಂಕಿಯುಗುಳಿದೆ. ಇದೇ ಹೊತ್ತಲ್ಲಿ ಹನಿ ಟ್ರ್ಯಾಪ್ನ ಬಾಂಬ್ ಕೂಡ ಸಿಡಿದಿದೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಹಿಂದಿದ್ಯಾ ಹನಿ ಟ್ರ್ಯಾಪ್? ಛಲವಾದಿ ನಾರಾಯಣ ಸ್ವಾಮಿ ಬಾಂಬ್ ಏನಿದೋ ಆರೋಪ? ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್ನಲ್ಲಿ ಹೊಸ ಬಾಂಬ್ ಸ್ಫೋಟವಾಗಿದೆ. ಪ್ರಕರಣವನ್ನು ಸಿಬಿಐ ತನಿಖೆಗೆ ಒತ್ತಾಯಿಸಿದ ಛಲವಾದಿ ನಾರಾಯಣ ಸ್ವಾಮಿ ಈ ಪ್ರಕರಣದಲ್ಲಿ ಹನಿ ಟ್ರ್ಯಾಪ್ ವಿಷಯವೂ ಇದೆ ಎಂದಿದ್ದಾರೆ. ಸುಪಾರಿಯಲ್ಲಿ ಮಹಾರಾಷ್ಟ್ರದ ಸೊಲ್ಲಾಪುರದವರ ಹೆಸರಿದ್ದು, ಜೊತೆಗೆ ಹನಿ ಟ್ರ್ಯಾಪ್ ಇರೋದ್ರಿಂದ ಸಿಬಿಐ ತನಿಖೆಯಾಗಬೇಕು ಅಂತ ಒತ್ತಾಯಿಸಿದ್ದಾರೆ.
ಒಂದು ಸುಪಾರಿ ಕೊಟ್ಟಿರ್ತಕ್ಕಂಥ ವಿಷಯ ಇದರಲ್ಲಿ ಪ್ರಸ್ತಾಪ ಆಗಿದೆ, ಇನ್ನೊಂದು ಹನಿ ಟ್ರ್ಯಾಪ್ನ ವಿಷಯ ಇದೆ ಇದರಲ್ಲಿ. ಅದರಿಂದ ಈ ವಿಚಾರ ಗಂಭೀರವಾದ ಸ್ವರೂಪದ್ದಾಗಿರೋದ್ರಿಂದ ಇಲ್ಲಿ ಸಿಒಡಿ ಎನ್ಕ್ವೈರಿಯಿಂದ ಇದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಸುಪಾರಿಯಲ್ಲಿ ಹೆಸರುಗಳು ಕೇಳಿ ಬಂದಿರತಕ್ಕಂಥದ್ದು ಮಹಾರಾಷ್ಟ್ರದ ಸೋಲಾಪುರದವರ ಹೆಸರುಗಳು. ಇದು ಇಂಟರ್ ಸ್ಟೇಟ್ ವಿಚಾರ ಆಗೋ ಕಾರಣದಿಂದ ಇದು ಸಿಬಿಐಗೆ ವಹಿಸಬೇಕು, ಇಲ್ಲಾಂತಂದ್ರೆ ಅವರಿಗೆ ನ್ಯಾಯ ಸಿಗೋದಿಲ್ಲ ಅನ್ನೋ ಮಾತನ್ನ ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಹೇಳಿದ್ದೇವೆ.
ಗುತ್ತಿಗೆದಾರನ ಸಾವಿಗೆ ಪ್ರಿಯಾಂಕ್ ಜವಾಬ್ದಾರಿ ಎಂದ ಪೋಸ್ಟರ್. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿಯಿಂದ ಪೋಸ್ಟರ್ ಅಭಿಯಾನ. ನಿನ್ನೆ ಫೋಟೋ ರಿಲೀಸ್ ಮಾಡಿದ್ದ ವಿಜಯೇಂದ್ರ Priyank Kharge ವಿರುದ್ಧ ಗುಡುಗಿದ್ರು. ಇವತ್ತು ಪೋಸ್ಟರ್ ಅಸ್ತ್ರ ಹೂಡಿದ ಬಿಜೆಪಿ ನಾಯಕರು ಅಭಿಯಾನ ನಡೆಸಿದ್ರು. ಬೆಂಗಳೂರಿನ ರೇಸ್ ಕೋರ್ಸ್ ರಸ್ತೆಯಲ್ಲಿ ಪೋಸ್ಟರ್ ಅಂಟಿಸಿದ್ರು. ಗುತ್ತಿಗೆದಾರನ ಸಾವಿಗೆ ಪ್ರಿಯಾಂಕ್ ಜವಾಬ್ದಾರಿ ಎಂಬ ಪೋಸ್ಟರ್ ಅಂಟಿಸಿ ಆಕ್ರೋಶ ಹೊರಹಾಕಿದ್ರು. ಪೋಸ್ಟರ್ ಅಂಟಿಸಿದ ಮುಖಂಡರನ್ನ ಪೊಲೀಸರು ವಶಕ್ಕೆ ಪಡೆದಾಗ ದೊಡ್ಡ ಹೈಡ್ರಾಮಾ ನಡೆಯಿತು. ಈ ಪೋಸ್ಟರ್ ಅಭಿಯಾನಕ್ಕೆ ತಿರುಗೇಟು ಕೊಟ್ಟಿರೋ ಸಚಿವ Priyank Kharge ಬೆಳಗ್ಗೆ ಎದ್ದ ತಕ್ಷಣ ನನ್ನ ಹೆಸರು ಜಪ ಮಾಡಬೇಡಿ ಅಂತ ತಿಳಿದಿದ್ದಾರೆ.
ಸುಮ್ಮನೆ ದಿನ ಬೆಳಿಗ್ಗೆ ಎದ್ದು ಪೋಸ್ಟರ್ ಚಳುವಳಿ ಮಾಡ್ತೀವಿ, ವಾಟ್ಸ್ಯಾಪ್ ಚಳುವಳಿ ಮಾಡ್ತೀವಿ, ಸುಳ್ಳು ಸುದ್ದಿ ಹಬ್ಬಿಸ್ತೀವಿ. ನಾವು ಇದ್ರ ಬಗ್ಗೆ ನಾವು ಸುಮ್ಮನೆ ಇರೋದಿಲ್ಲ ಅಂದರೆ ಯಾವುದ್ರ ಬಗ್ಗೆ ಸುಮ್ಮನೆ ಇರೋದಿಲ್ಲ, ಹೇಗೆ ಸುಮ್ಮನೆ ಇರೋದಿಲ್ಲ, ಯಾಕೆ ಸುಮ್ಮನೆ ಇರೋದಿಲ್ಲ? ಬೆಳಿಗ್ಗೆ ಎದ್ದ ತಕ್ಷಣ Priyank Kharge ಹೆಸರು ಜಪ ಮಾಡಿದ ತಕ್ಷಣ ಜನರು ನಿಮ್ಗೆ ನಂಬ್ತಾರೆ ಅಂದರೆ ಅದು ನಿಮ್ಮ ಭ್ರಮೆ.
Priyank Kharge ಕಮಲ ಪಡೆ ಮಧ್ಯೆ ಬಟ್ಟೆ ಹರಿದಾಟ ಫೈಟ್. Priyank Kharge ರಾಜೀನಾಮೆ ಕೊಡಬೇಕು ಅಂತ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಟಾಂಗ್ ಕೊಟ್ಟಿದ್ದ Priyank Kharge ಬಟ್ಟೆ ಹರಿದುಕೊಂಡ್ರು ರಿಸೈನ್ ಮಾಡಲ್ಲ ಎಂದಿದ್ರು. ಇದಕ್ಕೆ ಬೆಂಕಿ ಉಗುಳಿರೋ ಛಲವಾದಿ ನಾರಾಯಣ ಸ್ವಾಮಿ ಬಟ್ಟೆ ಹರಿದುಕೊಂಡಿರೋದು ನೀವು ಅಂತ ತಿರುಗಿ ಬಿದ್ದಿದ್ದಾರೆ.
ನಾನು ಮೊನ್ನೆನೂ ಹೇಳಿದ್ದೀನಿ, ಎಷ್ಟೇ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ, ರಾಜೀನಾಮೆ ಪ್ರಶ್ನೆ ಇಲ್ಲ. ಬೇಕಾದರೆ ಈಗ ಒಂದು ಸಾಕ್ಷಿ ಕೊಟ್ಟು ಮಾತಾಡಲಿ, ಅವಾಗ ನಾವು ಮಾತಾಡ್ಬೋದು. ಇಲ್ಲಾಜಿಕಲ್ಲಾಗಿ ಮಾತಾಡಿದ್ರೆ, ಯಾವುದೇ ಕಾನೂನು ಆಧಾರಿತವಾಗಿ ಮಾತಾಡಲಿ, ಸಾಕ್ಷಿ ಇರಲಾರ್ದೆ ಮಾತಾಡಿದ್ರೆ ಏನಂತ ದಿನ ಉತ್ತರ ಕೊಡೋದೇ ಆಗುತ್ತೆ ಅವರಿಗೆ, ಅದೇ ಕೆಲಸ ಆಗುತ್ತೆ ನಮಗೆ.
ಮಾನ್ಯ Priyank Kharge ಅವರು ಬಟ್ಟೆ ಹರ್ಕೊಳ್ಳೋದು ಬಿಜೆಪಿ ಅಲ್ಲ, ಬಟ್ಟೆ ಹರ್ಕೊಳ್ಳೋ ಕೆಲಸ ಮಾಡಿರ್ತಕ್ಕಂಥದ್ದು ನೀವು. ಆದ್ರೆ ನಿಮ್ಮ ಬಟ್ಟೆ ಹರಿಯೋಕ್ಕೂ ನಾವು ಬರೋದಿಲ್ಲ, ನಾವೂನು ಬಟ್ಟೆ ಹರ್ಕೊಳ್ಳೋದಿಲ್ಲ.
ಬಿಜೆಪಿ ಮುತ್ತಿಗೆ ಎಚ್ಚರಿಕೆ, ಎಳನೀರು ಕೊಡ್ತೀನಿ ಎಂದ ಪ್ರಿಯಾಂಕ್. ಸಂಬಂಧ ಬೆಳೆಸಲು ಬರ್ತಿಲ್ಲ ಅಂತ ಛಲವಾದಿ ನಾರಾಯಣ ಸ್ವಾಮಿ ಟಾಂಗ್.
ಶನಿವಾರ 4ನೇ ತಾರೀಕು ಗುಲ್ಬರ್ಗದಲ್ಲಿ ಬೃಹತ್ ಪ್ರತಿಭಟನೆ ನಾವು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಖರ್ಗೆ ಅವರ ಮನೆ ಮುತ್ತಿಗೆಯನ್ನು ಕೂಡ ಹಾಕ್ತೇವೆ.
ಸಾಕಷ್ಟು ಓದಿರ್ತಾರೆ, ಚೀರಾಡ್ತಾರೆ, ಕೂಗ್ತಾರೆ, ಗಂಟಲೆಲ್ಲ ಹೋಗ್ಬಿಟ್ಟಿರ್ತದೆ. ನೀವು ಸ್ವಲ್ಪ ಮುಂಚಿತವಾಗಿ ಹೇಳಿದ್ರೆ ಸ್ವಲ್ಪ ಎಳ್ನೀರು ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಯಾಕಂದರೆ ಸತ್ಯವನ್ನು ಇವರು ಹೇಳೋಕ್ಕೆ ಇವರಿಗೆ ತಾಕತ್ತು ದಮ್ಮು ಇಲ್ಲ. ಸುಳ್ಳನ್ನು ಇವರು ಸಾವಿರ ಸರಿ ಹೇಳಬೇಕಾದ್ರೆ ಬಾಯಾರಿಕೆ ಆಗುತ್ತೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಂತ ಇದ್ದೇವೆ.
ನೀವು ಹೆದರಿಕೆಯಿಂದ ನೀವು ಯಾರು ನಮ್ಮ ಮನೆಗೆ ಮುತ್ತಿಗೆ ಹಾಕ್ತಿರೋ ಮೊದಲೇ ಅಡ್ರೆಸ್ ಕೊಡಿ, ಎಷ್ಟು ಜನ ಬರ್ತೀರಿ ಅಂತ ಹೇಳಿ, ನಂಬರ್ ಎಷ್ಟು ಬರ್ತೀರಿ ಅಂತ ಹೇಳಿ ಕಳಿಸಿ, ನಾನು ಕಾಫಿ ಟೀ ವ್ಯವಸ್ಥೆ ಮಾಡ್ತೇನೆ. ಉದ್ದಟತನ ಅಲ್ಲದೆ ಬೇರೆ ಏನಿದು? ನಿಮ್ಮ ಮನೆಯಲ್ಲಿ ಸಂಬಂಧ ಮಾಡಕ್ ಬರ್ತಾರ ಯಾರಾದ್ರೂ?
ಅತ್ತ ಬೆಳಗಾವಿಯಲ್ಲಿ ಮಾತನಾಡಿದ ಸಂಸದ ಜಗದೀಶ್ ಶೆಟ್ಟರ್, ಸಚಿವ Priyank Kharge ರಾಜೀನಾಮೆ ಕೊಡಬೇಕು ಅಂದ್ರು. ಇದಕ್ಕೆ ಪಂಚ್ ಕೊಟ್ಟ ಸಚಿವ ಏನ್ ಸಾಕ್ಷ್ಯ ಇದೆ ಅಂದ್ರು.
ಈ ಆತ್ಮಹತ್ಯೆ ಘಟನೆಯಲ್ಲಿ Priyank Kharge ಅವರು ರಾಜೀನಾಮೆ ಕೊಡಬೇಕಾಗ್ತದೆ. ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದೆ ಮತ್ತು ಈ ಹೋರಾಟದಲ್ಲಿ ಜಯ ಸಿಗುವವರೆಗೂ ಭಾರತೀಯ ಜನತಾ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸ್ತದೆ.
ದಾಖಲೆಗಳನ್ನು ಮುಂದಿಟ್ಕೊಂಡು ಮಾತಾಡಲಿ ಅಂತ ಅಷ್ಟೇ ತಾನೇ ಹೇಳ್ತಾ ಇರೋದು ನಾವು. ಅವರು ಎಲ್ಲಿದ್ದು ಈಗ 3-4 ದಿನದಿಂದ ಬರೇ ಇದೇ ನಡೆಸಿದ್ದಾರೆ. ಏನಾದರೂ ಸಾಕ್ಷಿ ಇದೆಯಾ ಅವ್ರ ಹತ್ರ?
ಇನ್ನು ಇದೇ ವೇಳೆ Priyank Kharge ದೆಹಲಿ ಪ್ರವಾಸ ಕೈಗೊಂಡಿದ್ದು ತೀವ್ರ ಕುತೂಹಲ ಮೂಡಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಪ್ರಿಯಾಂಕ್ ಖಾಸಗಿ ವಿಚಾರ ಅಂತ ಹೇಳಿದ್ದಾರೆ. ಅಲ್ಲದೆ ಬಿಜೆಪಿ ನಾಯಕರ ಹಳೆ ಕೇಸ್ ಕೆದಕಿ ಕುಟುಕಿದ್ದಾರೆ.
ಅದು ಖಾಸಗಿ ಪ್ರವಾಸ ಇತ್ತು, ಅದೇನು ರಾಜಕೀಯದಲ್ಲ. ಇಲ್ಲ ಇಲ್ಲ ಇಲ್ಲ, ಅಬ್ಸಲ್ಯೂಟ್ಲಿ ಹಾಗೇನು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರಿಗೆ ಆಗಲೇ ಭೇಟಿ ಆಗಿದ್ದೀನಿ. ಏನೇನು ಹೇಳಬೇಕಾಗಿದೆ ಹೇಳಿದ್ದೀವಿ. ಮಾಪ್ತರು ಏನೇನು ಮಾಡಿದ್ದಾರೆ ಅದೆಲ್ಲ ಮರ್ತೋಗ್ಬಿಟ್ಟಿದ್ದೀರಾ? ನಾನು ನಿನ್ನೆ ಉದಾಹರಣೆಗಳು ಕೊಟ್ಟೆ ಅಲ್ಲ. ಅಶೋಕ್ ಸಾಹೇಬ್ರ ಅವಾಗ ಒಂದು ಡ್ರಗ್ಸ್ ಇದರಲ್ಲಿ ಒಂದು ನಟಿ ಸಿಕ್ಕಾಕೊಂಡಾಗ ಏನಾಯಿತು, ಯಡಿಯೂರಪ್ಪ ಅವರು ಏನು ಮಾಡಿದ್ರು, ವಿಜೇಂದ್ರ ಅವ್ರ ಆಪ್ತರು ಏನು ಮಾಡಿದ್ರು, ಸೈಲೆಂಟ್ ಸುನಿಲ್ಲು, ನಿಮ್ಮ ಯಾವುದು ನಿಮ್ಮ ಸ್ಯಾಂಟ್ರೋ ರವಿ, ಇವೆಲ್ಲ ಮರ್ತೋಗ್ಬಿಟ್ಟಿದ್ದಾರಾ?
Death Note ನಲ್ಲಿ Priyank Kharge ಆಪ್ತನ ಹೆಸರು ಬರೆದಿಟ್ಟು ಸಚಿನ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತ ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಪರಮೇಶ್ವರ್ ಆಧಾರ ಇಲ್ಲದ ಆರೋಪ ಅಂದ್ರು.
ರಾಜು ಅನ್ನೋರು ಅಂದರೆ ನಮ್ಮ Priyank Kharge ಅವರ ಆಪ್ತರು. ಅವರ ಹೆಸರನ್ನು ಬರೆಯೋದ್ರ ಜೊತೆಗೆ ಬಹಳಷ್ಟು ಗಂಭೀರವಾದ ವಿಚಾರಗಳನ್ನು Death Note ಅಲ್ಲೇ ಅವರು ಮೆನ್ಷನ್ ಮಾಡಿದ್ದಾರೆ. ಈ ರಾಜ್ಯದ ಗೃಹ ಮಂತ್ರಿಗಳಾಗಿರ್ಬೋದು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಾಗಿರ್ಬೋದು, ಬಹಳಷ್ಟು ಹಗುರವಾಗಿ ಇದನ್ನ ಲೆಕ್ಕಕ್ಕೆ ಇಲ್ಲದೆ ಇರುವಂಥ ಒಂದು ರೀತಿಯಲ್ಲಿ ಅವರು ಮಾತಾಡ್ತಾ ಇರೋದು ನೋಡ್ತಾ ಇದ್ದಾರೆ.
Death Note ಲ್ಲಿ ಕೂಡ ಅವರ ಹೆಸರಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದೆಲ್ಲ ಹೇಳಿದ ಮೇಲೂ ಕೂಡ ಅವರನ್ನೇ ನೇರವಾಗಿ ಸಿಕ್ಕಾಕ್ಸೋದಕ್ಕೆ ಪ್ರಯತ್ನ BJPಯವರು ಮಾಡ್ತಿದ್ದಾರೆ. ಯಾವ ಆಧಾರದ, ಏನಾದ್ರು ಒಂದು ಆಧಾರ ಇರಬೇಕಲ್ಲ, ಯಾವ ಆಧಾರದ ಮೇಲೆ ಅದನ್ನು ಮಾಡೋದಕ್ಕೆ ಸಾಧ್ಯ ಹೇಳಿ?
ಇನ್ನು ನಿನ್ನೆ ಬಿಜೆಪಿ ಮಾಜಿ ಶಾಸಕ ರಾಜ್ಕುಮಾರ್ ತೇಲ್ಕೂರ್ ಸಹೋದರ ತಲ್ವಾರ್ ಹಿಡಿದಿದ್ದ ವಿಡಿಯೋವನ್ನ Priyank Kharge ರಿಲೀಸ್ ಮಾಡಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಿರೋ ಬಿಜೆಪಿ ಮಾಜಿ ಶಾಸಕ ರಾಜ್ಕುಮಾರ್ ಪ್ರಿಯಾಂಕ್ ಹಾಗೂ ಅಜಯ್ ಸಿಂಗ್ ತಲ್ವಾರ್ ಫೋಟೋ ರಿಲೀಸ್ ಮಾಡಿ ಕಿಡಿಕಾರಿದ್ದಾರೆ.
ಹಿಂದೂ ವಿರೋಧಿ ಸರ್ಕಾರಕ್ಕೆ Kalaburagi ಜಿಲ್ಲಾ ಉಸ್ತುವಾರಿ Priyank Kharge ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.
ಆತ Kalaburagi ಯಲ್ಲಿ Priyank Kharge ರಾಜೀನಾಮೆಗೆ ಆಗ್ರಹಿಸಿ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ಈ ವೇಳೆ ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯಿಸಲಾಯಿತು. ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೆಯುತ್ತಿದ್ದು, ಜನವರಿ 4ಕ್ಕೆ ಮುತ್ತಿಗೆಗೆ ಬಿಜೆಪಿ ಪ್ಲಾನ್ ಮಾಡಿದ್ದು. ಆತ್ಮಹತ್ಯೆ ರಾಜಕೀಯ ಮತ್ತಷ್ಟು ತೀವ್ರಗೊಳ್ಳೋ ಸಾಧ್ಯತೆ ಇದೆ. Bureau report, TV9.